ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಆ, ಬೆನಕನಹಳ್ಳಿ ಆ, ಬೆನಕಿಪಲ್ಲಿ ಗ್ರಾಮದಲ್ಲಿ ಒಬ್ಬರು ಒಬ್ಬ ವ್ಯಕ್ತಿ ಬಂದು ಆ, ಬೈಕುಗಳನ್ನು ಕಡಿಮೆ ರೇಟಿಗೆ ಮಾರಾಟ ಮಾಡ್ತಾ ಇದ್ದಾರೆ ಊರು ಜನರಿಗೆ ಅಂತ ಮಾಹಿತಿ ಬಂದಿದ ಮೇಲೆ ನಮ್ಮ ಅಧಿಕಾರಿಗಳು ತಕ್ಷಣ ಬೆನಕಿಪಲ್ಲಿ ಗ್ರಾಮಕ್ಕೆ ಹೋಗಿ ಆ ವ್ಯಕ್ತಿ ಯಾರಿದ್ದಾರೆ ಅವ್ರನ್ನು ಹಿಡ್ಕೊಂಡು ಅವ್ರದ್ದು ವಿಚಾರಣೆ ಮಾಡ್ತಾರೆ. ನೀವು ಯಾರಿದ್ದೀರಾ ಮತ್ತು ಯಾವ ಕಾರಣಕ್ಕಾಗಿ ಬೈಕ್ಸ್ ಎಲ್ಲ ಕಡಿಮೆ ರೇಟಿಗೆ ಮಾರಾಟ ಮಾಡ್ತಾ ಇದ್ದಾರಾ ಅಂತ ಸ್ವಲ್ಪ ವಿಚಾರಣೆ ಮಾಡಿದಾಗ ಅವ್ರು ಹೇಳ್ತಾರೆ, ನನಗೆ ಬಸಯ್ಯ ಸ್ವಾಮಿ ಅಂತ ಒಬ್ಬರು ನನಗೆ ಮಾರಾಟ ಮಾಡಲಿಕ್ಕೆ ಈ ಬೈಕ್ಗಳನ್ನು ಕೊಟ್ಟಿದ್ದರು. ಅವ್ರಿಗೆ ಒಬ್ಬರು ಆ, ವ್ಯಕ್ತಿ, ಅವರು ಫ್ರೆಂಡ್ ಯಾರಿದ್ದಾರೋ ಅವರು ಕಳ್ಳತನ ಮಾಡಿಕೊಂಡು ಬಸಯ್ಯ ಕೊಟ್ಟಾಗ ಬಸಯ್ಯ ಅವರು ನನ್ನ ಕೈಗೆ ಕೊಟ್ಟು ಮಾರಾಟ ಮಾಡಲಿಕ್ಕೆ ಕೊಟ್ಟಿದ್ರು ಅಂತ ಹೇಳಿದ ತಕ್ಷಣ ಇಮಿಡಿಯೇಟಾಗಿ ಮಾಹಿತಿ ಪಡೆದುಕೊಂಡು P S I Gangamma Chincholi police ಠಾಣೆಯವರು ಆ, ಈ ಸಂಬಂಧ ಒಂದು ದೂರನ್ನು ಚಿಂಚೋಳಿ ಪೊಲೀಸ್ ಠಾಣೆ ದಾಖಲಿಸಿದ್ದಾರೆ. Eighty seven bar twenty twenty five ಕಳ್ಳತನ ಮತ್ತು ninety eight K P Act ಪ್ರಕರಣದಲ್ಲಿ ಒಂದು ಪ್ರಕರಣವನ್ನು ದಾಖಲಿಸಿಕೊಂಡು ತನಿಖೆಯನ್ನು ಕೈಗೊಂಡಿದ್ದಾರೆ. ಅದು ಮೂರು ಗಾಡಿ ಕಳ್ಳತನ ಗಾಡಿ ಅಂತ ಗೊತ್ತಾದ ಮೇಲೆ ಇದು ಎಲ್ಲಿಂದ ಯಾರು ಕಳ್ಳತನ ಮಾಡಿದರು, ಎಲ್ಲಿಂದ ಕಳ್ಳತನ ಮಾಡಿದರು ಅಂತ ಪತ್ತೆ ಹಚ್ಚಲಿಕ್ಕೆ ಮತ್ತು ಈ ಉಳಿದ ಆರೋಪಿಗಳನ್ನು ಅರೆಸ್ಟ್ ಮಾಡಲಿಕ್ಕಂತೂ ಒಂದು ತಂಡವನ್ನು ರಚನೆ ಮಾಡಿಕೊಂಡಿದ್ದಾರೆ. ಅದಕ್ಕೆ D Y S P Chincholi Sangamnath Hiremath ಅವರು ಸೂಪರ್ವಿಷನಲ್ಲಿ ಸಿ ಪಿ ಐ ಚಿಂಚೋಳಿ ಮತ್ತು ಪಿ ಎಸ್ ಐ ಚಿಂಚೋಳಿ ಗಂಗಮ್ಮ ಅವರು ಮತ್ತು ಅವರು ಸಿಬ್ಬಂದಿ ಆಗಿರುವಂತಹ ರಾಜು ಎ ಎಸ್ ಐ ಮತ್ತು ಅಶೋಕ್ H C, Omkar P C, Ramesh P C, Yamanurappa P C, Nagesh, Ameer Ali, Malappa ಇವರು ಪಿ ಸಿಸ್ ಎಲ್ಲ ಸೇರಿಕೊಂಡು ಒಂದು ತಂಡವನ್ನು ರಚನೆ ಮಾಡಿದ್ದಾರೆ. ಆ ತಂಡ ಇದರಲ್ಲಿ ಅವರಿಗೆ ಈ ಶ್ರೀಕಾಂತ್ ಅನ್ನ ಅವರಿಗೆ ಮಾ ಬೈಕ್ಸ್ ಕೊಟ್ಟಿರುವಂತಹ ಪರ್ಸನ್ ಬಸಯ್ಯ ಮತ್ತು ಈ ಕಳ್ಳತನ ಮಾಡಿರುವಂತಹ ವ್ಯಕ್ತಿ ಅಭಿನಂದನ್, ಮೂರು ಜನರನ್ನು ನಾವು ಈ ಕೇಸಲ್ಲಿ ಅರೆಸ್ಟ್ ಮಾಡಲಾಗಿದೆ. ಈ ಜಿಲ್ಲೆಯ ಶಾಬಾದ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ದಕ್ಕಾ ತಾಂಡಾದಲ್ಲಿ twenty second June twenty twenty nine twenty five ರಾತ್ ಒನ್ ತರ್ಟಿ ಎ ಎಮ್ಗೆ ದಕ್ಕಾ ತಾಂಡಾದಲ್ಲಿ ಇರುವಂಥ ಫಿರ್ಯಾದಿ ಮನೆ ಹನುಮಂತಂದೆ ಪಾಂಡು ಪವಾರ್ ಅಂತ ಇವರು ಮನೆ ಒಳಗಡೆ ಐದು ಜನ ದರೋಡೆಕೋರರು ನುಗ್ಗಿ ಅವರು ಫಿರ್ಯಾದಾರರು ಮತ್ತು ಅವರ ಸಂಬಂಧಿಕರ ಕಾಲು ಕೈ ಕಾಲು ಕಟ್ಟಿ ತಲ್ವಾರ್ ತೋರಿಸಿ ಅವರ ಮನೆಯಲ್ಲಿರುವಂಥ ಹಣ ಮತ್ತು ಬಂಗಾರ ಮತ್ತು ಬೆಳ್ಳಿ ಆಭರಣಗಳನ್ನು ಕಳ್ಳತನ ಮಾಡ್ ದರೋಡ ಮಾಡ್ಕೊಂಡು ಹೋಗಿರ್ತಾರೆ ಅಂತ ಆ, ಮಾಹಿತಿ ಮೇರೆಗೆ ಒಂದು ಡೆಕಾಯಿಟಿ ಕೇಸು ನಾವು ಶಾಬಾದ್ ಪೊಲೀಸ್ ಠಾಣೆಯಲ್ಲಿ ದಾಖಲಿಸಿಕೊಂಡಿದ್ದೇವೆ.
ಈ ಪತ್ತೆ ಹಚ್ಚಲಿಕ್ಕೆ D Y S P Shahabad Shankaragouda Patil ಅವರ ನೇತೃತ್ವದಲ್ಲಿ C P P I Nataraj ಮತ್ತು ಅವರ ಪಿ ಎಸ್ ಐ ಶ್ಯಾಮರಾಯ ಮತ್ತು ಅವರ ಸಿಬ್ಬಂದಿ ಆಗಿರುವಂತಹ ಮಲ್ಲಿಕಾರ್ಜುನ್, ನಾಗೇಂದ್ರ, ಮಲ್ಲಿಕಾರ್ಜುನ್ C H C, Balram, Santosh, Hussain Basha, billion Siddaiah, Arif, Ramesh ಇವರೆಲ್ಲ ಸೇರಿ ಒಂದು ಎರಡು ತಂಡಗಳನ್ನು ರಚನೆ ಮಾಡಿದ್ದಾರೆ. ಮೇಜರ್ ಏನಂದರೆ ಇದು ಒಂದು ಚಾಲೆಂಜಿಂಗು, ಯಾಕಂದರೆ ಸಡನ್ನಾಗಿ ಇಮಿಡಿಯೇಟಾಗಿ ನಮಗೆ ಬೆಳಿಗ್ಗೆ ಮಾಹಿತಿ ಬರುತ್ತೆ, ಒಂದು ಈ ಶಾಬಾದ್ ನಗರದಲ್ಲಿ ದಕ್ಕಾ ತಾಂಡ ಏರಿಯಾದಲ್ಲಿ ಒಂದು ಐದು ಜನ ತಲ್ವಾರ್ ಹಿಡ್ಕೊಂಡು ಮುಖಕ್ಕೆ ಮಾಸ್ಕ್ ಹಾಕ್ಕೊಂಡು ಮನೆ ಒಳಗಡೆ ನುಗ್ಗಿ ಅವ್ರ ಕೈ ಕಾಲೆಲ್ಲ ಕಟ್ಟಿ ಮನೆಯಲ್ಲಿರುವಂತಹ ಆಭರಣಗಳನ್ನು ಮತ್ತು ಆ, ದುಡ್ಡನ್ನು ತಗೊಂಡು ಹೋಗಿದ್ದಾರೆ ಅಂದಮೇಲೆ ಇತ್ತೀಚಿನ ದಿನಗಳಲ್ಲಿ ಈ ಥರ ಡೆಕಾಯಿಟಿ, ನಮ್ಮ ಹೌಸ್ ಡೆಕಾಯಿಟಿ ಯಾವಾಗ ರಿಪೋರ್ಟ್ ಆಗಿಲ್ಲ. ಸಡನ್ನಾಗಿ ಇತ್ತೀಚೆಗೆ ಏನಾಯಿತು, ಏನಾದರೂ ಗ್ಯಾಂಗ್ ಬಂದಿದ್ದಾರೆ ಅಂತ ನಮಗೆ ಇಮಿಡಿಯೇಟಾಗಿ ನಮ್ಮೆಲ್ಲ ಮೇಲಧಿಕಾರಿಗಳು ಮತ್ತು ನಮ್ಮದೆಲ್ಲ ಫಾರೆನ್ಸಿಕ್ ಟೀಮು ಮತ್ತು ಡಾಗ್ ಸ್ಕ್ವಾಡ್ ಎಲ್ಲ ಇಮಿಡಿಯೇಟಾಗಿ ಸ್ಪಾಟಿಗೆ ರೀಚ್ ಆಗಿ ಅವೆಲ್ಲ ಎವಿಡೆನ್ಸಸ್ ಎಲ್ಲ ಕಲೆಕ್ಟ್ ಮಾಡಿದ್ವಿ. ಇದರಲ್ಲಿ ನಮ್ಮವರು ಒಳ್ಳೆ ಕೆಲಸ ಮಾಡಿ ಆ, ಎರಡು ಟೀಮ್ಸು ಎಲ್ಲ ಕಡೆ ಆಲ್ಮೋಸ್ಟ್ ಅವರು ಆಪರೇಷನ್ ಏರಿಯಾ ಬಂದು ಎಲ್ಲ ಮಹಾರಾಷ್ಟ್ರ ಅಕ್ಕಲ್ಕೋಟು ಮತ್ತು ಯಾದಗಿರಿ, ಕಲಬುರಗಿ ಜಿಲ್ಲೆ ಮೂರು ಏರಿಯಾಸು ಸೇರಿ ಫೋರ್ ಆರೋಪಿಗಳನ್ನು ಇದರಲ್ಲಿ ನಾವು ಅರೆಸ್ಟ್ ಮಾಡಿದ್ದೇವೆ. ಅದರಲ್ಲಿ ಒಬ್ಬರು ರವಿ ತಂದೆ ಶಂಕರ್ ರಾಥೋಡ್ ಅಂತ, ಇವರು ಶಾಬಾದ್ ನಗರದವರು. ಇನ್ನೊಬ್ಬರು ಮಹದೇವ್ ತಂದೆ ಉಮ್ಲೂರು ರಾಥೋಡ್ ಅಂತ, ಇವರು ಅಕ್ಕಲ್ಕೋಟದವರು. ಶಿವಕುಮಾರ್ ತಂದೆ ದೀಪ್ಲು ರಾಥೋಡ್, ಇವರು ಡ್ರೈವರ್ ಕೆಲಸ, ಖ್ಯಾದಾಪುರ್ ತಾಂಡ, ಆ, ಯಾದಗಿರಿ ಜಿಲ್ಲೆ. ಗೋಪಾಲ್ ತಂದೆ ಮೇಘಾ ನಾಯ್ಕ್, ತರ್ಟಿ ಇಯರ್ಸ್, ಇವರು ಕೂಲಿ ಕೆಲಸ, ಆನಗೇರಿ ತಾಂಡೆ. ಇವರು ಟೋಟಲ್ ಫೋರ್ ಆರೋಪೀಸ್, ಟೋಟಲ್ ಇನ್ವಾಲ್ವ್ ಆಗಿರೋದು ಐದು ಜನ. ಇದರಲ್ಲಿ ನಾವು ಸದ್ಯಕ್ಕೆ ನಾಲ್ಕು ಜನ ಆರೋಪಿಗಳನ್ನು ದಸ್ತಗಿರಿ ಮಾಡಿ ಮಾಡಿದ್ದೇವೆ.